ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆದಂಥ ಕರುಮ್ ಕುರುಮ್ Tea snacks recipe ಹೇಳ್ಕೊಡ್ತಾ ಇದ್ದೀನಿ. ಇದು ಸಂಜೆ ಟೈಮ್ಗೆ ಟೀ ಜೊತೆಗೆ ತಿನ್ಬೋದು, ಸೇಮ್ ನಿಪ್ಪಟ್ಟು ರೀತಿನಲ್ಲೇ ಇರುತ್ತಿದ್ದು. ಆದ್ರೂ ಮಾಡೋದು ಕೂಡ ತುಂಬ ಸಿಂಪಲ್ಲು, ಜಾಸ್ತಿ ಏನು ಸಾಮಾನನ್ನು ಇಂಗ್ರೀಡಿಯೆಂಟ್ಸ್ ಹಾಕೋದು ಬೇಕಾಗಿಲ್ಲ. ಬರೀ ಒಂದು ಕಪ್ಪು ನೀವು ಕಡಲೆ ಹಿಟ್ಟು ಮತ್ತು ಒಂದು ಕಪ್ಪು ಗೋಧಿ ಹಿಟ್ಟು, ಚಪಾತಿ ಹಿಟ್ಟು ಇದ್ರೆ ಸಾಕು, ಇದನ್ನ ಮಾಡ್ಬೋದು ಆರಾಮಾಗಿ. ಸೊ ಅದನ್ನ ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಸಿಂಪಲ್ ಆಗಿ ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು ಬೌಲಿಗೆ ನಾನು ಒಂದು ಕಪ್ಪು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸೊ ಇದು ಬೋಂಡಾ ಬಜ್ಜಿ ಮಾಡ್ತೀವಲ್ವ, ಆ ಕಡಲೆ ಹಿಟ್ಟನ್ನ ಹಾಕ್ತಾ ಇರೋದು. ಈಗ ಕಡಲೆ ಹಿಟ್ಟು ಎಷ್ಟು ಹಾಕಿದ್ನಲ್ವ ಅದಕ್ಕಿಂತ ಒಂಚೂರು ಕಡಿಮೆ, ಒಂದು ಎರಡು ಚಮಚ ಕಡಿಮೆ ಹಾಕ್ತಾ ಇದ್ದೀನಿ ನಾನು. ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಈಗ ಎರಡೇ ಎರಡು ಚಮಚ ನಾನು ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಕರ್ಮ್ ಕುರುಮ ನಂಗೆ. ಸೊ ಅದಕ್ಕೋಸ್ಕರ ಒಂದು ಎರಡು ಚಮಚ ಹಾಕ್ತಾ ಇದ್ದೀನಿ. ಮತ್ತೆ ಅಕ್ಕಿ ಹಿಟ್ಟಿಲ್ಲ ಅಂತಂದ್ರೆ ಮನೆ ಅಕ್ಕಿನೇ ರುಬ್ಕೊಂಡು ನೀವು ಹಾಕೋಬಹುದು, ಫುಲ್ಲು ಸಣ್ಣಕ್ಕೆ ರುಬ್ಕೊಂಡು. ಈಗ ಅದಕ್ಕೆ ಒಂದು ಸ್ಪೂನು ನಾನು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಇವು ಅಜ್ವಾನ್ ಕಾಳನ್ನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ಒಂದು ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ, ಸಣ್ಣ ಉಪ್ಪು. ಹಾಗೆ ಒಂದು ಕಾಲು ಚಮಚ ಅರಿಶಿನ ಪುಡಿ, ಒಂದು ಚಮಚ ಖಾರದ ಪುಡಿ, ಹಾಗೆ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಕಪ್ಪು ಎಳ್ಳಿದ್ರೆ ಅದನ್ನು ಕೂಡ ಹಾಕೋಬಹುದು, ಬಿಳಿ ಎಳ್ಳು ಇಲ್ಲ ಅಂತಂದ್ರೆ. ಹಾಗೆ ಒಂದು ಸ್ವಲ್ಪ ಕರ್ಬೇವನ್ನ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಸಣ್ಣ ಸಣ್ಣದಾಗಿ ತುಂಡು ಮಾಡಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ. ಈಗ ಎಲ್ಲ ಐಟಮ್ಸ್ ಆದ್ಮೇಲೆ ಒಂದು ಸ್ವಲ್ಪ ಮಿಡ್ಲಲ್ಲಿ ನಾನು ಜಾಗ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ಇದರಲ್ಲಿ ನಾವು ಎಣ್ಣೆನ ಹಾಕ್ಬೇಕಾಗುತ್ತೆ. ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಆ ಬಿಸಿ ಎಣ್ಣೆನ ಹಾಕ್ಬೇಕಾಗುತ್ತೆ ನಾವು. ಸೊ ಈ ಬಿಸಿ ಎಣ್ಣೆ ಹಾಕೋದ್ರಿಂದ ಮೃದುವಾಗಿ ಚೆನ್ನಾಗಿ ಬರುತ್ತೆ, ಅದು ಎಲ್ಲೂ ಕೂಡ ಒಡೆಯೋದಿಲ್ಲ ಹಿಟ್ಟು ಕೂಡ. ಸೊ ಅದಕ್ಕೋಸ್ಕರ ಒಂದ್ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ಈಗ ಎಣ್ಣೆ ಬಿಸಿ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಕೂಲ್ ಆದ್ಮೇಲೆ ಈಗ ಹಿಟ್ಟಿನಿಂದ ಅದನ್ನ ಮುಚ್ಚಿ, ಯಾಕೆಂತಂದ್ರೆ ಡೈರೆಕ್ಟ್ ಕೈ ಹಾಕಿದ್ರೆ ಸುಡೋ ಅಂತ ಚಾನ್ಸಸ್ ಇರುತ್ತೆ ತಣ್ಣಗಾಗ್ಲಿಲ್ಲ ಅಂತಂದ್ರೆ. ಸೊ ಅದಕ್ಕೋಸ್ಕರ ಫಸ್ಟ್ ಹಿಟ್ಟಲ್ಲಿ ಒಂದ್ ಸ್ವಲ್ಪ ಮುಚ್ಚಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಣ್ಣೆನೂ ಮತ್ತೆ ಹಿಟ್ಟನ್ನು ಕೂಡ ಎರಡನ್ನೂ ಕೂಡ ನಾನು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ನೀವು ಚಪಾತಿ ಹಿಟ್ಟು ಯಾವ ರೀತಿ ನೀರು ಹಾಕೊಂಡು ನಾದ್ತಿರೋ ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನೀವು ಚೆನ್ನಾಗಿ ನಾದ್ಬೇಕಾಗುತ್ತೆ. ಸೊ ಇದು ಸ್ವಲ್ಪ ಗಟ್ಟಿನೇ ಇರಬೇಕು, ಚಪಾತಿ ಅಷ್ಟು ಫುಲ್ ತೆಳುವಾಗಿ ಏನು ಮಾಡ್ಕೋಬೇಡಿ, ಜಾಸ್ತಿ ನೀರು ಹಾಕಿ ಸ್ವಲ್ಪ ಗಟ್ಟಿನೇ ಇರಲಿ. ಗಟ್ಟಿ ಇದ್ರೆ ಚೆನ್ನಾಗಿ ಬರುತ್ತೆ, ಅದು ಚೆನ್ನಾಗಿ ಕರಿಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಚೆನ್ನಾಗಿ. ಈ ರೀತಿಯಾಗಿ ಗಟ್ಟಿಯಾಗಿ ನೀವು ನಾದ್ಕೋಬೇಕಾಗುತ್ತೆ. ಇದಕ್ಕೇನು ನೀವು ತುಪ್ಪನೂ ಕೂಡ ಬೆರೆಸ್ಬೋದು. ನೀವು ನೀರು ಹಾಕೊಂಡು ಮಿಕ್ಸ್ ಮಾಡ್ಬೇಕಾದ್ರೆ ತುಪ್ಪನೂ ಕೂಡ ಹಾಕೊಂಡು ಬಿಸಿ ತುಪ್ಪನ ನೀವು ಮಾಡ್ಬೋದು, ಇನ್ನೂ ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಬಟ್ ತುಪ್ಪ ಏನು ಅವಶ್ಯಕತೆ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಹಂಗೆ ಮಾಡಿದ್ದೀನಿ. ಈಗ ನಿಮಗೆ ಬೇಕು ಅಂತಂದ್ರೆ ಹಾಕೊಂಡು ಕೂಡ ಮಾಡ್ಬೋದು. ಸೊ ಇವಾಗ ನಾವು ಚಪಾತಿಗೆ ಯಾವ ರೀತಿ ಹಿಟ್ಟನ್ನ ತಗೊಂತೀವೋ ಆ ರೀತಿಯಾಗಿ ನಾನು ಸ್ವಲ್ಪ ಹಿಟ್ಟನ್ನ ಮುರ್ಕೋತಾ ಇದ್ದೀನಿ. ಸೊ ಇವಾಗ ಹಿಟ್ಟನ್ನ ತಗೊಂಡು ನೀವು ಚಪಾತಿ ಯಾವ ರೀತಿ ಉತ್ತಿರೋ ಎಲೆನ ಆ ರೀತಿ ಉದ್ಬೇಕಾಗುತ್ತೆ.
ಈಗ ಎಲೆ ಉದ್ದೋದಕ್ಕೆ ನಾನು ಗೋಧಿ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೊಂಡು ನೀವು ಸೇಮ್ ಚಪಾತಿ ಯಾವ ರೀತಿ ಉತ್ತೀರೋ ಅದೇ ರೀತಿಯಾಗಿ ಉದ್ದಬೇಕಾಗುತ್ತೆ. ನಮ್ಮ ಕಡೆ ಉದ್ದೋದು ಅಂತೀವಿ, ನೀವು ಲಟ್ಟಿಸ್ಬೇಕು ಅಂತೀರಲ್ವ, ಸೊ ಆ ರೀತಿಯಾಗಿ ನೀವು ಇದನ್ನ ದಪ್ಪಗೆ ಉದ್ದಬೇಕು ಅಥವಾ ತೆಳ್ಳಗೆ ಉದ್ದಬೇಕು ಅಂತ ಏನಿಲ್ಲ. ದಪ್ಪಗೆ ಉದ್ದಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಗಟ್ಟಿಯಾಗಿ. ತೆಳ್ಳಗೆ ಉದ್ದಿದ್ರು ಸಹಿತ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅದು. ಸೊ ನಾನೊಂದು ಮೀಡಿಯಮ್ ಆಗಿ ಉದ್ಕೊಂಡಿದ್ದೀನಿ, ಜಸ್ಟ್ ಒಂದು ಒನ್ ಎಮ್ ಎಮ್ ಥಿಕ್ನೆಸ್ ಅಷ್ಟು. ಸೊ ಇವಾಗ ಉದ್ಕೊಂಡು ಅದನ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಎಲೆ ಏನಿರುತ್ತಲ್ವ ಅದನ್ನ ನಾನು ಈ ರೀತಿ ಒಂದು ಕ್ಯಾಪ್ ಇತ್ತು, ಫುಲ್ ಶಾರ್ಪ್ ಆಗಿರ್ಬೇಕು ತುದಿ, ಅದರಲ್ಲಿ ನಾನು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಸೈಜ್ ಇರುತ್ತಲ್ವ ಆ ಸೈಜ್ ಮುಖಾಂತರ, ಸೊ ಒಂದು ನಿಪ್ಪಟ್ಟು ಸೈಜ್ ಎಷ್ಟಿರುತ್ತೋ ಆ ಸೈಜಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಪ್ರೆಸ್ ಮಾಡಿ. ನೀವಿನ್ನೂ ಎಲೆನ ತುಂಬ ಅಗಲವಾಗಿ ಉದ್ದಿದ್ರೆ ಇನ್ನೂ ಜಾಸ್ತಿನೇ ಸಿಗ್ತಾವೆ ನಿಮಗೆ ಒಂದೇ ಸಲ. ಸೊ ಇವಾಗ ನಾನು ಮಾಡಿರೋದನ್ನೆಲ್ಲ ಈ ರೀತಿಯಾಗಿ ತಗೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡಿ ಪುಟಾಣಿಯಾಗಿ. ಓಕೆ, ನಮಗೆ ಇಷ್ಟು ಸಿಕ್ಕಿದಾವೆ. ಇವಾಗ ನಾವೇನು ಸೈಡಲ್ಲಿ ತೆಗೆದು ಇಟ್ಕೊಂಡಿರ್ತೀವಲ್ವಾ, ಅದು ಅದನ್ನು ಕೂಡ ಮತ್ತೊಂದ್ಸಲ ಲಟ್ಟಿಸ್ಕೊಂಡು ನಾವು ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ನೀವು ಮಾಡಿಟ್ಕೊಂಡ್ಮೇಲೆ ಜಾಸ್ತಿ ಕಾಯೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ನೀಟಾಗಿ ಕರಿತಾ ಹೋಗ್ಬೇಕಾಗುತ್ತೆ, ಒಂದೊಂದೇ ಒಂದೊಂದೇ ಇಳೆ ಬಿಟ್ಕೊಂಡು. ನೀವು ಹಿಂದೆ ಮುಂದೆ ತಿರುವಾಕಿ ಅದನ್ನ ಕರಿತಾ ಹೋಗ್ಬೇಕಾಗುತ್ತೆ. ಹಾಗೆ ಇದು ಜಾಸ್ತಿ ಏನು ಭಾಳ ಹೊತ್ತು ಹಿಡಿಯೋದಿಲ್ಲ, ಜಸ್ಟ್ ಒಂದು ಸ್ವಲ್ಪ ಗಟ್ಟಿಯಾಗಿ ಬಂತು ಅಂತಂದ್ರೆ ನಿಮಗೆ ಗೊತ್ತಾಗುತ್ತೆ ಕರಿಬೇಕಾದ್ರೆ. ಗಟ್ಟಿಯಾಗಿ ಬಂತು ಅಂತಂದ್ರೆ ಅಲ್ಲಿಗೆ ಇದು ಆಯ್ತು ಅಂತಾನೆ ಅರ್ಥ, ಜಾಸ್ತಿ ಹೊತ್ತು ಕರಿಯೋ ಅವಶ್ಯಕತೆನೇ ಇರೋದಿಲ್ಲ. ಮತ್ತೆ ಇದು ತುಂಬಾ ಈಸಿಯಾಗಿ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು, ಅತಿ ವೇಗವಾಗಿ ಆಗುತ್ತೆ ಈ ರೆಸಿಪಿ ಕೂಡ. ಯಾಕಂದ್ರೆ ಹಿಟ್ಟು ನಾದಿದ ನಂತರ ಅಷ್ಟೊತ್ತು ಬಿಡ್ಬೇಕು ಇಷ್ಟೊತ್ತು ಬಿಡ್ಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿ ಹಿಟ್ಟು ನಾದಿದ ನಂತರ ಅದನ್ನ ಎಲೆ ಉತ್ಕೊಂಡು ಈ ರೀತಿ ಕಟ್ ಮಾಡಿ ಹಂಗೆ ಡೈರೆಕ್ಟಾಗಿ ಹಾಕಿ ಮಾಡ್ತಾ ಇರೋದೇ. ಸೊ ಅದಕ್ಕೋಸ್ಕರ ತುಂಬಾ ಫಾಸ್ಟಾಗಿ ಆಗೋದ್ರಿಂದ ಈ recipe snacks okay colour change ಆಗಿ ಸ್ವಲ್ಪ ಗಟ್ಟಿ ಆಯ್ತು ಅಂತಂದ್ರೆ ಸಾಕು, ನೀವು ತೆಗಿಬಹುದು ಅದನ್ನ. ಸೊ ಈ ರೆಸಿಪಿ ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಈಸಿ ಆಗಿರುತ್ತೆ ಅಂತ. ಇದು ಸಂಜೆ ಟೀ ಟೈಮ್ಗೆ ಅಥವಾ ಹಾಸ್ಟೆಲಲ್ಲಿರುವಂಥ ಮಕ್ಳಿಗೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟನೂ ಆಗುತ್ತೆ ಎಲ್ಲರಿಗೂ ಕೂಡ. ಟೇಸ್ಟ್ ವೈಸಲ್ಲಿ ಮಾತ್ರ ಸಖತ್ ಸೇಮ್ ಒಳ್ಳೆ nippattu ತಿನ್ನಂಗೆ ಅನ್ಸುತ್ತೆ. ಸುಮ್ಮನೆ ಬೇಕ್ರಿನಲ್ಲಿ ದುಡ್ಡು ಕೊಟ್ಟು ತಂದು ಕೊಡೋದ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿ ಕಳಿಸಿದ್ರೆ ಅವರು ಕೂಡ ಖುಷಿ ಪಡ್ತಾರೆ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ಈ ರೆಸಿಪಿ ನಿಮಗೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಎಲ್ಲ ವೀಡಿಯೋಸು ಕೂಡ ನೋಡಿ. ಇದೇ ರೀತಿಯಾಗಿ ಹೊಸ ಹೊಸ ರೆಸಿಪಿಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು. ಹಾಗೆ ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. Thanks for watching.